CMR ಬಸ್ಯ ಯಾವ ಬಾಗ್ರದು? ಎಲ್ಲಿ ಬರ್ತೈತಣ್ಣ ಅದು? ಎರಡು ಕಣ ಆಗೈತಿ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಸೇಲ್ಗೆ ಐತೆ ಅಂತ ಕೊಡ್ತಾರದ್ ಮರಿನ. ಮರಿ ಯಾರ ಅಣ್ಣ? ಎರಡಕ್ಕೆ ಹನುಮಂತ ಹೆಸರು ಇಟ್ಟಿರ್ತೀರಾ? ಮರಿ ಕುರಿಂದ ಎಷ್ಟು ಎಷ್ಟು ತಿಂಗಳಾಯ್ತಣ್ಣ ಎಂಟಲ್ಲಿಗೆ ಬಂದಿದ್ದು? ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತು? ಒಂದು ತಿಂಗಳಾಯ್ತಾ? ಸೊ ನೋಡಿ, ಒಂದು ತಿಂಗಳಾಯ್ತು ಅಂತ. ಅದು ಅಣ್ಣ ಇಪ್ಪತ್ತೈದು ದಿವಸ ಸುಲ್ತಾನ್ ಡಿ ವಿ ಜಿ ಅದು ಆರಲ್ಲಣ್ಣ?
ಅಷ್ಟೇ.
ಸೊ ಆರಲ್ಲಿ ಇನ್ನು ಕಣ ಇನ್ನೂ ಮುಗುದಿಲ್ಲ, ಇನ್ನೂ ನಡೀತಾನೆ ಐತೆ. ಒಂದು ಇಪ್ಪತ್ತಾರು ಮರಿ ಸರಿದಾವಂತೆ. ಸೊ ಅದರಲ್ಲಿ ಎರಡು ಆರಲ್ಲಿ ಮರಿನ ಪಾಸ್ ಆಯ್ತಣ್ಣ.
ಹ್ಞೂ, ಎರಡು ರೌಂಡ್ ಪಾಸ್ ಐತಿ.
ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ ಇದು? ಅದೇ ಏನು ಆಡ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ಏನು ಬಿಡ್ತಲ್ಲ ಆ ಥರ ತಂದಿದ್ರಣ್ಣ?
ಇಲ್ಲ, ನಾನು ಆಡ್ಸ್ಬೇಕಂತಾನೆ.
ಆಡ್ಸಕ್ಕಂತ ತಂದ್ರೆ ಎಷ್ಟು ಕಣ ಆಗಿರ್ಬೋದು ಅಣ್ಣ ಮರಿ ಕುರಿಂದ ಆರಲ್ವರೆಗೂ?
ಒಂದು ಆರು ಕಣ ಎರಡಲ್ಲ ಫಸ್ಟ್ ಆಗಿತ್ತಣ್ಣ.
ಆರು ಕಣ.
ನಾಲ್ಕಲ್ಲ ಎಲ್ಲೂ ಹಾಕಿಲ್ಲ, ಇದೇ ಆರಲ್ಲ ಫಸ್ಟ್ ಹಾಕಿಲ್ಲ.
ಇದೇ ಆರಲ್ಲ ಫಸ್ಟ್ ಆಗಿರೋದು.
ನಾಲ್ಕಲ್ಲ ಎಲ್ಲೂ.
ಬಜರಂಗಿ ಹುಚ್ಚ ಯಾವ್ದಣ್ಣ? ಅರತೊಳಲು. ಅರತೊಳಲು ಚೌಡಿ ಬಜರಂಗಿ ಅಂತ ಐತಲ್ಲ ನಿಮ್ದು ಅದು? ಹಾಂ ಹಾಂ. ಎಂಟಲ್ಲಿಂದ ಒಂದು ಐತಣ್ಣ ನಿಮ್ಮ ಮರಿ? ಎಂಟಲ್ಲಿ ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಎರಡಲ್ಲಿಂದ ಐತ.
ಎರಡಲ್ಲಿಂದ ಐತಾ? CMR ಬಸ್ಯ ಯಾವ್ರು? ಚಿಕ್ಕಬಾಗ್ರದು. ಎಲ್ಲಿ ಬರ್ತೈತಣ್ಣ ಅದು? ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ? ಮರಿಕುರಿಂದ ನಿಮ್ಮ ಹತ್ರ ಐತಾ? ಎಷ್ಟು ಕಣ ಐತಣ್ಣ ಮರಿಕುರಿಂದ ಎಂಟಲ್ವರೆಗೂ? ಎರಡು ಕಣ ಆಗೈತಿ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ನಿಮ್ಮ ನಂಬರ್ ಹೇಳೋಣ, ಯಾರ ಕೊಡ್ತೀರಿ? ಸೊ ಈ ಮರಿನ ಒಂದು ಸೇಲ್ಗೆ ಐತೆ ಅಂತ ಕೊಡ್ತಾರದ್ ಮರಿನ. ಮರಿ ಯಾರು ಬೇಕಿತ್ತಂದ್ರೆ ನಂಬರ್. ಹಾಂ, ನಿಮ್ಮ ನಂಬರ್ ಹೇಳೋಣ, ಯಾರ ಮರಿ ಬೇಕಿದ್ರೆ ಕೇಳಿ ಫೋನ್ ಮಾಡ್ತಾರೆ. ಹಾಂ, ಎಂಬತ್ತೇಳು ಎಂಬತ್ತೆರಡು ತೊಂಬತ್ತಾರು ಅರವತ್ತೊಂಬತ್ತು ಜೀರೋ ನಾಲ್ಕು ಜೀರೋ ಎರಡು.
ಎಂಬತ್ತೆರಡು ತೊಂಬತ್ತಾರು ಅರವತ್ತೊಂಬತ್ತು ಜೀರೋ ನಾಲ್ಕು ಜೀರೋ ಎರಡು.
ಸೊ ಈ ಮರಿ ಯಾರು ನೋಡ್ರಿ ಅನ್ನಾರು ಕೊಡ್ತಾರಂತೆ. ಅದು ನಿಮ್ದು ಎಂಟಲ್ಲ ಅಣ್ಣ? ಅದು ಕೊಡೋದೇ. ಸೊ ಆ ಮರಿನೂ ಕೊಡ್ತಾರ ಅದು. Thanks ಅಣ್ಣ. ಬಸವ ಅಂತೇಳಿ ನೋಡಿ ಅಣ್ಣ ಮರಿನ, ಇವ್ರದೇ ಮರಿ ಇದು ಅಣ್ಣ. ಮೆನ್ಷನ್ ಮಾಡಿದ್ರೆ ಅಣ್ಣ ನಿಮ್ಮ ಪೇಜಲ್ಲಿ ಇವತ್ತು ಹಾಕ್ತೀವಂತ ಕುರಿನಿಲ್ಲಿಗೆ ಒಂದೂವರೆ ತಿಂಗಳು ಮುಂಚೆನೇ ಹೇಳಿದ್ರು.
ಒಂದೂವರೆ ತಿಂಗಳು ಮುಂಚೆನೇ ಹೇಳಿವಣ.
ಸ್ವಲ್ಪ ಮರಿ ತಿರ್ಸ್ಕೊಳ್ಳೋಣ ಈ ಕಡೆಗೆ ಹಂಗೆ. ಸೊ ನೋಡ್ರಿ ಅಣ್ಣಂದು ಆಲ್ಮೋಸ್ಟ್ ದಾವಣಗೆರೆ ಕಣದಲ್ಲೆಲ್ಲ, ಹರಿಹರ ಕಣದಲ್ಲಿ ತೋರಿಸಿದ್ದೀನಿ ನಾನು ಮರಿ, ಕಾಮಧೇನು ಕಣದಲ್ಲೆಲ್ಲ.
ತಡೆಯಮ್ಮ ತಡೆಯಲ್ಲ, ಏನಿದ್ರೆ ಇಲ್ಲೇ ಬಂದ್ರೆ ನೀವು.
ಸೊ ಬಸವ ಅಂತೇಳಿ ಇವ್ರದ್ದು ಚಾ ಇನ್ಸ್ಟಾಗ್ರಾಮ್ ಪೇಜ್ ಐತೆ ನೋಡ್ಕೊಳ್ರಿ. ಆ ಮರಿ ಆ ಅಣ್ಣನ ಮತ್ತೆ ಹೆಂಗೆ ಹೇಳ್ತತ್ತೆ ಹಂಗೆ ಕೇಳ್ತತೆ. ಸೊ ಅಣ್ಣ ಇವತ್ತು ಕುರಿ ಇವತ್ತು ಹಾಕೈತೆ ಕೇಳೋಣ ಅಣ್ಣನ. ಅಣ್ಣ ಒಂದೂವರೆ ತಿಂಗಳು ಮುಂಚೆ ಹೇಳಿದೆ ಅಣ್ಣ.
ಒಂದೂವರೆ ತಿಂಗಳು ಮುಂಚೆ ಹೇಳಿವಣ, ಒಂದು
ಎಂಟಲ್ಲಿಗೆ ಬಂದು ಎಷ್ಟು ವಯಸ್ಸಾಯ್ತಣ್ಣ ಇಲ್ಲಿಗೆ?
ಅಣ್ಣ ಇದು ಎರಡೂವರೆ ವರ್ಷದ ಮೇಲೆ ಆಗತ್ತಣ್ಣ.
ಎರಡೂವರೆ ವರ್ಷದ ಮೇಲೆ ಆಯ್ತು. ಮರಿ ಕುರಿಂದ ನೀನೇ ಸಾಕಿದ್ದೆ ಅಣ್ಣ ಇದನ್ನ?
ಇಲ್ಲ ನಾಲ್ಕಲ್ಲಿಂದ ತಮ್ಮಂದಿದ್ವಣ್ಣ.
ಹಾಂ ಅಣ್ಣ.
ಈ ರೀಸೆಂಟ್ಲಿ ಆಡಕತ್ತೈತಿ, ಮೂರು ಕಣ ಆಡೈತಿ, ಒಂದು ಇಪ್ಪತ್ತೊಂಬತ್ತು ಕಣದಾಗ
ಇಪ್ಪ ಒಟ್ಟು ಟೋಟಲ್ ಇಪ್ಪತ್ತೊಂಬತ್ತು ಕಣ ಆಡ್ಸಿದ್ದೆ ಅಣ್ಣ.
ಇಪ್ಪತ್ತೊಂಬತ್ತು ಕಣ ಆಡ್ಸಿವಿ.
ಇಪ್ಪತ್ತೊಂಬತ್ತು ಕಣದಲ್ಲಿ ಮೂರು ಕಣ ಆಡೈತೆ.
ಮೂರು ಕಣ ಮೂರು ಮೂರು ರೌಂಡ್ ಎರಡು ರೌಂಡ್ ಆಡ.
ಈಗ ಅಣ್ಣ ಇವ ಇವಾಗ ರೀಸೆಂಟ್ ಟೈಮ್ನಾಗೆ ಒಂದೊಂದು ಕಣ ಆಡಲಿಲ್ಲ ಅಂದ್ರೆ ಮರಿ ಚೇಂಜ್ ಮಾಡ್ಬಿಡ್ತಾರೆ. ನೀನು ಇಟ್ಕೊಂಡಿ ಅಣ್ಣ, ಏನು ಕಾರಣ ಅಂತ ಇಲ್ಲಿವರೆಗೆ?
ಅಣ್ಣ ಈಗ ಜನಗಳು ನಂಬಂಗಿಲ್ಲ, ಯಾರನ್ನೂ ನಂಬಂಗಿಲ್ಲ.
ಹಾಂ ಅಣ್ಣ.
ದುಡ್ಡು ಇವತ್ತು ಇರ್ತೈತಿ, ನಾಳೆ ಹೋಗತಿ.
ಹಾಂ ಅಣ್ಣ.
ಈ ಪ್ರೀತಿ ಎಲ್ಲ ಐತಿ ಅಂದ್ರೆ ಇದ್ರ ಹತ್ರ ಐತಿ
ಅಣ್ಣ ಈಗ ನೀನು ಮರಿ ಆಡಲ್ಲ ಅಂತ ಗೊತ್ತಿದ್ರೆ ದೊಡ್ಡ ದೊಡ್ಡ ಕಣಕ್ಕೆ ಆಗ್ತಾಣ ಯಾಕಂತಂದು.
ಅಣ್ಣ. ಅದು ಈ ಜನಗಳು ಮಾತಾಡ್ತಾರಣ್ಣ, ಏ ಅಷ್ಟು ಲಕ್ಷ ಕೊಡ್ತಾ ಬಂದೆ, ಇಷ್ಟು ಲಕ್ಷ ಕೊಡ್ತಾ ಬಂದೆ, ಕಣ ಹೊಡೆದೆ, ಅವೆಲ್ಲ ದೊಡ್ಡ ವಿಚಾರ ಅಣ್ಣ.
ಹಾಂ ಹಾಂ ಹಾಂ
ಇದು ಆಡಲ್ಲ, ನಿಮ್ಮ ಮನೆ ಗೂಟಕ್ಕೆ ಆಡಲ್ಲ, ನಿನ್ನ ಕೈಯಾಗ ಆಡಲ್ಲ, ಅವನ ಕೈ ಜೀವನದಾಗ ಆಡಲ್ಲ, ಗಂಡ ಮರಿ ಅಂದಿದ್ರೆ ಇವತ್ತು ಅಂದಾರೆಲ್ಲ ಬ್ಯಾರೆ ಕಣ್ಣ ನಿಂತಾರ.
ಹಾಂ ಹಾಂ ಹಾಂ.
ಇದು ಕರ್ನಾಟಕದ ನಾನು ನನ್ನ ಹೆಸರು ಮಾಡಿ ನನ್ನ ಹೆಸರು ಉಳ್ಸೋದು.
ನೀನು ಇವತ್ತು ನೋಡಿದೆ ಅಣ್ಣ ನಿಮ್ಮ ಹೆಸರು, ಅಣ್ಣರ ಹೆಸರು ನೋಡಿರ್ತೀರಿ. ಮರಿ ಇವತ್ತು ಅಣ್ಣ ಆಡತ್ತೆ ಬಿಟ್ಟತ್ತೆ ಮರಿ ಸೆಕೆಂಡ್ರಿ ಅದು. ಇಪ್ಪತ್ತೊಂದು ಕಣ ಆಡಿದ್ರೆ ಈಗ ಮೂರು ಕಣದಿಂದ ಆಡ್ದೈತಂತೆ. ಅಣ್ಣನ ಭರವಸೆ ಉಳಿಸೈತದ ಮರಿ.
ಇಪ್ಪತ್ತೊಂಬತ್ತು ಕಣ ಆಡೈತಣ.
ಹಾಂ ಅಣ್ಣ.
ಇಪ್ಪತ್ತೊಂಬತ್ತು ಕಣದ ಮೂರೇ ಕಣ ಆಡಿರೋದು.
ಮೂರೇ ಕಣ ಆಡಿರೋದು.
ಒಂದು ಕುಂದವಾಡ ಕಣ, ಅಲ್ಲಿ ಮೂರು ರೌಂಡ್, ಗುತ್ತೂರು ಕಣ ಎರಡು ರೌಂಡ್, ಮೊನ್ನೆ ಬ್ಯಾಡಗಿ ಒಂದು ಲಕ್ಷಕ್ಕೆ ಕೇಸರಿ ಕಣ ನಡೀತಲ್ಲ, ಅಲ್ಲಿ ಎರಡನೇ ರೌಂಡಿ ನಾವೇ ಒಂದು ಅಂಡನ್ ಮೇಲೆ ಹಿಡ್ಕೊಂಡ್ವಿ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ. ನೋಡಿ, ನಾ ಆಲ್ಮೋಸ್ಟ್ ನಂದು ವೀಡಿಯೋಸ್ ಎಲ್ಲ ನೀವು ನೋಡಿದ್ರೆ ಅಣ್ಣನ ಮರಿ ಇದ್ದೇ ಐತಿ, ಎಲ್ಲ ಟಾಪ್ ಮರಿ. ಆ ಅಣ್ಣನ ಕುರಿ ಆಡಲ್ಲ ಅಂತ ಗೊತ್ತಿದ್ರು ದೊಡ್ಡ ದೊಡ್ಡ ಕಣಕ್ಕೆ ಆಗ್ತದ ಅಣ್ಣ. ಹರಿಹರ ಕಣ ಆಗಿರ್ಬೋದು, ದಾವಣಗೆರೆ ಕಣ ಇರ್ಬೋದು.
ಇನ್ನೊಂದು ಟಾರ್ಗೆಟ್ ಇರೋ ಮರಿಗಳು ಬರ್ತಾವಂದ್ರೆ ಮಾತ್ರ ಮರಿ ಹಾಕೊಂಡ್ ನಾವು ಈ ದೊಡ್ಡ ಕಣಕ್ಕೆ.
ಹಾಂ ಅಣ್ಣ. ನೋಡಿದ್ರೆ ಅವತ್ತು ನೀವು ದಾವಣಗೆರೆ ಕಣದಲ್ಲಿ ನೋಡಿದ್ರಿ ಬಿಡಿ, ಮೆಂಟಲ್ ಮಂಜಿನ ಮೇಲೆ ಆಡೋದು ಕುರಿ ಅದು.
ಹಾಂ,
ಅವತ್ತು ಯಾರು ಬೇರೆಯವರಾಗಿದ್ರೆ ಮರಿ ವಾಪಸ್ ತಗೊಂಡಿರೋರು. ಅವತ್ತು ಮೆಂಟಲ್ ಮಂಜಿನ ಮೇಲೆ ಕುರಿ ಆಡ್ತು.
ಇಲ್ಲ, ನಾ ಮೂರು ದಿವಸ ಮುಂಚೆನೆ ಹತ್ತು ಸಾವಿರ ರೂಪಾಯಿ ಕಟ್ಟಿ ಇದು ಆಡಲ್ಲ ಅಂತ ಎಲ್ಲ ನಮಗೂ ಗೊತ್ತಿತ್ತು, ಕಮಿಟಿಯವ್ರಿಗೂ ಗೊತ್ತಿತ್ತು.
ಹಾಂ ಅಣ್ಣ. ಅದು ಟಿ ಏಟ್ ಕಣ.
ಹ್ಞೂ, ಮತ್ತೆ ಮದಣ್ಣವ್ರ ಅವಕಾಶ ಕೊಟ್ರಣ್ಣ ಪಾಪ.
ಹಾಂ ಅಣ್ಣ.
ನಾವು ಫಸ್ಟಿಗೆ ಕೇಳಿದ್ವಿ, ಅವ್ರಿಲ್ಲ ಅಂದಿದ್ರೆ ಈ ಇವ್ರ ಮೇಲೆ ಇರೋ ಪ್ರೀತಿಗೆ ಕರೆದು ಅವರೇ ಅವಕಾಶ ಕೊಟ್ಟು ಆಡಿಸಿದ್ರು.
ಹಾಂ ಅಣ್ಣ. ಹಾಂ
ಅವ್ರು ಹೇಳಿದ್ರು ಮತ್ತೆ ನೆಕ್ಸ್ಟ್ ಮರಿ ಆಡ್ಲಿಲ್ದಾಗ ನಾರ್ಮಲ್ ಕಣಕ್ಕೆ ಹಾಕೋ, ದುಡ್ಡು ಕೊಡಬೇಡ ಅಂದ್ರೆ ನಾನು ಹಂಗೆ ಹಾಕ್ಲಿಲ್ಲ.
ಹಾಂ ಅಣ್ಣ. ಹಾಂ ಹಾಂ ಹಾಂ
ಅದಾಗಿ ಮೇಲೆ ಮತ್ತೆ ಕುಂದೋಡ ಕಣದಾಗ ಆಡ್ತಾ ಅಲ್ಲಿಂದ ಆಟ ಸ್ಟಾರ್ಟ್ ಆಗೈತೆ.
ಹಾಂ. ಅವತ್ತು ಮೆಂಟಲ್ ಮಂಜಿನ ಮೇಲೆ ಆಡಿದ್ಮೇಲೆ ಎಲ್ಲ ಭಾಳ ಜನ ಕೇಳಿದಾರಣ್ಣ.
ಒಂದೇ ಹೊಡ್ತಾ ಬಂತಣ್ಣ, ಮೂರು ಹೊಡ್ತಾ ತಿಂದಿರುತ್ತೆ.
ಆಯ್ತಣ್ಣ, ಅಷ್ಟು ಬಂದತ್ತಣ್ಣ ಅಂತ ಮರಿ ಮೇಲೆ ನೀನು ಕುರಿ ಆಡತ್ತಂತ.
ಅದೇ ಒಂದು ಲೆಕ್ಕ ಹೋಗ್ಬೇಕಣ್ಣ, ಅದ್ರ ಮೇಲೆ ಆಡಿ ಮೇಲೆ ನಮ್ಮ ಮರಿ ಆಡ್ತಿರೋದು ಈಗ.
ಹಾಂ, ಅದ್ರ ಮೇಲೆ. ಹೌದು ಹೌದಣ್ಣ. ಅಣ್ಣ ಕಂಗ ಆಡಿ ಅಣ್ಣ, ಚೆನ್ನಾಗಿ ಆಡಲಿ ಮರಿ.
ಪಾಪ ಅದಕ್ಕೆ thanks ಹೇಳ್ಬೇಕು ನಾವು. ಏ ಹೋಣ.
Thanks ಅಣ್ಣ. ಮರಿ ಹೆಸರು ಬಗೀರ ಅಂತ ಹೇಳ್ಬಿಟ್ಟು. ಮರಿ ಕುರಿಂದ ನಿಮ್ಮ ಹತ್ರ ಐತನಪ್ಪ ಇದು?
ಇಲ್ಲ, ಎರಡಲ್ಲ.
ಎರಡಲ್ಲಿ ತಂದಿದ್ರೆ ಏನನ್ನ ಆಡ್ಸ್ಬೇಕಂತ ತಂದ್ರೆ ದೇವ್ರಿಗೆಲ್ಲ ತರ್ತಲ್ಲ, ಆ ಥರ ತಂದಿದ್ರೆ. ನಿಮ್ಮ ಹತ್ರ ಬಂದ್ಮೇಲೆ ಕಣ ಆಗೈತ? ಬಂದ್ಮೇಲೆ ಫೋರ್ತ್ ಪ್ಲೇಸ್ ಆಗೈತೆ.
ಫೋರ್ ಪ್ಲೇಸ್ ಆಯ್ತು.
ಸೊ ನೋಡಿರಿ ಮರಿ, ಆ್ಯಕ್ಚುಲಿ ನಾನು ಪರ್ಸ್ನಲ್ ನೋಡಿದ್ದೇನೆ ಆಟನ. ಇದ್ರದ್ದು ನಂದು ಹಳೆ ವೀಡಿಯೋಸಲ್ಲಿ ಯಾವುದೋ ಆಟ ಆಟದ ಯಾವುದು ಶಾರ್ಟ್ಸಲ್ಲಿ ಇರ್ತಾವೆ ಪ್ರತಿಯೊಂದು ಇಲ್ಲ. ಸೊ ನಿಮ್ಗೆ ಯಾರ ಮರಿ ಬೇಕು ಅಣ್ಣ, ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ ಇದನ್ನ? ಸೊ ಮರಿ ಕೊಡಲ್ಲಂತೆ, ಕೊಡೋವಿತ್ತಂದ್ರೆ ಆಗಲೇ ನಾನು ರೀಸೆಂಟಾಗಿ ಫೋರ್ ನಾಲ್ಕು ಕುರಿ ತೋರಿಸಿದ್ನಲ್ಲ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಕೊಡೋವಿತ್ತಂದ್ರೆ ತಗೊಳ್ಳಿ ಯಾವಾರ. ಸೊ ಇದು ಹೊನ್ನಳ್ಳಿ ಕಣದಲ್ಲಿ ಅಣ್ಣ ಎಷ್ಟು ರೌಂಡ್ ಆಡಿತಾನೆ ಈಗ?
ಮೂರನೇ ರೌಂಡ್
ಮೂರನೇ ರೌಂಡಿಗೆ ಕಟ್ಟಾಗೈತೆ. ನಾನೇ ನೋಡಿದ್ದೀನಿ ಆಟನ. ಸ್ವಲ್ಪ ಮರಿ ಎಷ್ಟು ತಿಂಗಳಾಯ್ತಣ್ಣ ಅಲ್ಲಿಗೆ ಬಂದಿದ್ದೆ?
ಇಪ್ಪತ್ತೈದು ದಿನ ಆಯ್ತು.
ಇಪ್ಪತ್ತೈದು ದಿವಸ. ನೋಡ್ರಿ, ಆಲ್ಮೋಸ್ಟ್ ಅಲ್ಲಿಗೆ ಬಂದ್ಬಿಟ್ಟು ಆರಲ್ಲಿ ಇಪ್ಪತ್ತೈದು ದಿವಸ ಆಗೈತೆ ಅಣ್ಣ. ಈಗ ಮರಿ ಅಳಕಿದ್ದಾಗ ಹಾಕ್ಬಾರ್ದು ಅಂತಾರೆ, ನೀವು ಹಾಕಿದ್ರಣ್ಣ ಏನು ಮರಿ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ನಮ್ಗೆ?
ಅಣ್ಣ, ಅದು ಕುರಿ ಜೂಜ್ ಹಾಕಿದಿಲ್ಲ, ಅದಕ್ಕೋಸ್ಕರ ಚೆಕ್ ಮಾಡೋಣ ಅಂತಂದು ದೊಡ್ಡ ಕಣದಾಗೆ ಚೆಕ್ ಮಾಡೋಣ ಅಂತಂದು ಹಾಕಿದ್ವಿ ಅಣ್ಣ.
ಹಾಂ, ದೊಡ್ಡ ಕಣದಲ್ಲೇ ಹಾಕಿದಿರಿ. ಈಗ ಮರಿ ಯಾರೋ ಕೇಳಿದ್ರೆ ಕೊಡೋದಿಲ್ಲ ಅಣ್ಣ ಅದನ್ನ?
ಇಲ್ಲ, ಕೇಳಿದಾರೆ, ಒಂದು ಹತ್ರ ಮಟ್ಟ ಕೊಟ್ಟಿಲ್ಲ.
ಒಂದು ಹತ್ರ ಮಟ್ಟ ಕೇಳಿದಾರ. ಸೊ ನೋಡ್ರಿ, ಮರಿನ ಆ, ಆಟ ಚೆನ್ನಾಗೈತೆ. ಸೊ ಕಮೆಂಟ್ ಮಾಡಿ ಇವತ್ತು ಯಾರು ಹೊನ್ನಳ್ಳಿ ಕಣದಲ್ಲಿ ಮರಿ ಆಟ ನೋಡಿದ್ರೆ. Thanks ಅಣ್ಣ.